ಕನೇರಿ ಮಠದಲ್ಲಿ ಇಂಥದ್ದನ್ನು ನಾವು ರೆಡಿ ಮಾಡೋದಿಲ್ಲ ಅಂತ ಹೇಳಿಲ್ಲ. ಇಲ್ಲಿ ಸುಮಾರು ಒಂದು 20ರಿಂದ 30 ಡಿಪಾರ್ಟ್ಮೆಂಟ್ಗಳಿದ್ದಾವೆ. ಪ್ರತಿಯೊಂದು ಇದರಲ್ಲೂ ಈ ದೇಸಿ ಆಕಳಿಂದ ಬೈ ಪ್ರಾಡಕ್ಟ್ಸನ್ನು ನಾನಾ ಥರ ಪಂಚಗವ್ಯ ಆಗಿರ್ಬೋದು, ಇದರಲ್ಲಿ ಪೇಂಟ್ ಆಗಿರ್ಬೋದು ಅಥವಾ ಔಷಧ ಆಗಿರ್ಬೋದು, ಇದರ ಥರ ಬೇರೆ ಬೇರೆ ಎಲ್ಲ ಪ್ರಾಡಕ್ಟ್ಸನ್ನು ನಾವು ರಿಸರ್ಚ್ ಮಾಡ್ತಾನೆ ಇರ್ತೀವಿ. ಸಿದ್ಧಗಿರಿ ಸಂಸ್ಥಾನದ ಇದು ಪೇಂಟ್ ಮಾಡೋ ಯೂನಿಟ್ ರೀ ಇದು. ಕನೇರಿ ಮಠದ ಇದ್ರ ಗೋಶಾಲೆಯಲ್ಲಿ ನಾವು ಪೇಂಟ್, ನ್ಯಾಚುರಲ್ ಪೇಂಟನ್ನು ರೆಡಿ ಮಾಡ್ತೇವೆ ರೀ. ಇಲ್ಲಿ ಈ ಯೂನಿಟಲ್ಲಿ ನಾವು ಆಕಳ ಗೋಮಯದಿಂದ ಪೇಂಟು, ಡಿಸ್ಟಂಪರು ಮತ್ತು ಇಮಲ್ಜನನ್ನು ಇಲ್ಲಿ ರೆಡಿ ಮಾಡ್ತಾರೆ ರೀ. ಸೊ ನಮ್ಮ ಯೂನಿಟು ಈ ಥರ ಇದೆ ರೀ. ಮಷಿನರಿ ಎಲ್ಲ ಇದೆ. ಸೊ ನಾವು ಆಕಳ ಸೆಗಣಿಯನ್ನು ಈ ಥರ ಬಕೆಟಲ್ಲಿ ಸ್ಟೋರ್ ಮಾಡಿ ತೊಗೊಂಬರ್ತೇವೆ ರೀ. ಅದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಕಲಸ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಂಡಿರ್ತೇವೆ ರೀ. ಇದನ್ನು ಬಾಯ್ಲ್ ಮಾಡ್ತೇವೆ ರೀ. ಬಾಯ್ಲರಿಗೆ ನಮ್ಮ ಹತ್ರ ಮಷಿನ್ ಇದೆ ರೀ. ಸೊ ಈ ಬಾಯ್ಲರಿಂದ ಈ ಥರ ಅದರದ್ದು ಹೀಟ್ ರೀ, ಇದರಿಂದ ಹೀಟ್ ಬಂದಿರತ್ತೆ. ಇದನ್ನು ಇದರಲ್ಲಿ ಹಾಕ್ಬಿಟ್ಟು ಸೊ ನಾವು ಬಿಸಿ ಮಾಡ್ಕೋತೇವೆ ರೀ. ಇದರಲ್ಲೆಲ್ಲ ನಾವು ಆ ಗೋಮಯನ್ನ ಬಿಸಿ ಮಾಡ್ಕೊಂಡ್ಬಿಟ್ಟು ಒಂದು ಹಂತಕ್ಕೆ ಬಂದ ಕೂಡಲೇ, ಒಂದು ಟೆಂಪ್ರೇಚರಿಗೆ ಬಂದಮೇಲೆ ಇದನ್ನು ತೊಗೊಂಡ್ಬಂದ್ಬಿಟ್ಟು ನಾವಿಲ್ಲಿ ಮಿಕ್ಸರ್ ಇದೆ ರೀ. ಇದು ಮಿಕ್ಸರಲ್ಲಿ ನಾವು ಇದರಲ್ಲಿ ಅದನ್ನು ಈ ಚಾಣಿಗೆ ಇದೆ ರೀ. ಈ ಚಾಣಿಗೆಯಿಂದ ಸೋಸ್ಬಿಟ್ಟು ಇದರಲ್ಲಿ ಅದನ್ನೆಲ್ಲ ದ್ರಾವಣ ಇದರಲ್ಲಿ ಬರತ್ತೆ ರೀ. ಚಹಾ ಹೇಗೆ ಸೋಸಿ ಇದನ್ನು ಮಾಡ್ತೀವಿ, ಆ ಥರ ಗೋಮಯನ್ನ ಸೋಯಿಸಿ ಇದರಲ್ಲಿ ಇದನ್ನು ಮಾಡ್ತೇವೆ ರೀ. ಇದರಲ್ಲಿ ಟಾಲ್ಕ್ ಪೌಡ್ರು ವೈಟ್ ಆಗಕ್ಕೆ ಮತ್ತು ಬೈಂಡರು, ಮತ್ತು ಅದು ಬೈಂಡರ್ ಅಂದರೆ ಟಾಲ್ಕ್ ಪೌಡ್ರು ಮತ್ತು ಗೋಮಯ ಎರಡು ಬೈಂಡ್ ಆಗಕ್ಕೆ, ಅಂದರೆ ಅದು ಒಂದಕ್ಕೊಂದು ಬಿಟ್ಕೋಬಾರ್ದು, ಕಲರ್ ಬಿಟ್ಕೋಬಾರ್ದು. ನಾವು ಹಚ್ಚಿದ ತಕ್ಷಣನೇ ಗೋಮಯ ಕಲರು ಮತ್ತು ಬಿಳಿ ಕಲರು ಸಪ್ರೇಟ್ ಸಪ್ರೇಟಾಗಿ ಕಾಣಬಾರ್ದು. ಎರಡು ಬೈಂಡ್ ಆಗಿಬಿಟ್ಟು ವೈಟ್ ಅಷ್ಟೇ ಇರಬೇಕು ಬೈಂಡರು. ಹಾಗೂ ಮತ್ತು ರೇಸರು, ಅದು ಸ್ವಲ್ಪ ಹೊಳಪು ಬರಲಿಕ್ಕೆ ಬೈಂಡರು, ಈ ಥರ ಎಲ್ಲ ನಾವು ರೇಸರ್.
ಯಾವ ಯಾವ ಬಣ್ಣಗಳನ್ನು ಮಾಡ್ತೀರಾ?
ಇಲ್ಲಿ ನಾವು ಡಿಸ್ಟಂಪರು ಮತ್ತು ಇಮಲ್ಷನ್ ಅಂತ ಹೇಳಿ ಬೇಸ್ ಪ್ರಾಡಕ್ಟನ್ನು, ಅಂದರೆ ಪ್ರೈಮರ್ ಅಂತ ಹೇಳಿ ಯೂಸ್ ಮಾಡ್ತಾರೆ, ಮತ್ತು ಕಲರ್ ಜೊತೆ ಮಿಕ್ಸ್ ಮಾಡೋಕ್ಕೆ ಡಿಸ್ಟಂಪರು, ಇದು ಎರಡು ಯೂಸ್ ಮಾಡ್ತಾರೆ. ನಮ್ಮಲ್ಲಿ ನಾವು ಟ್ರೈ ಮಾಡೋಕ್ಕೆ ಒಂದ್ಸಲ ನಾವು ನ್ಯಾಚುರಲ್ ಕಲರ್ ಹಾಕಿ ಈ ಥರ ನಾವು ಶೇಡ್ಸನ್ನು ನಾವು ಟ್ರೈ ಮಾಡ್ತಾ ಇದ್ದೇವೆ. ಆದರೆ ಇಲ್ಲಿ ಬಂದಿದೆ ಅಲ್ಲ, ಇದು ಹೊಸದ್ರಿ. ಇದು ನಾವು ಮೇಲೆ ಹಾಕಿದ್ದು ಶೈನ್ ಬರಕ್ಕಂತ ಹೇಳಿ ಹೊಸದು ನಾವು ಮಿಕ್ಸ್ ಮಾಡ್ತಾ ಇದ್ದೀವಿ. ಸೊ ನಾವು ಒಂದೊಂದೇ ಒಂದೊಂದೇ ಪ್ರಯೋಗ ಮಾಡ್ತಾ ಇದ್ದೀವಿ. ಸೊ ಕಲರ್ ಶೇಡ್ಸಲ್ಲಿ ನಾವು ಇನ್ನೂ ನ್ಯಾಚುರಲ್ ಕಲರು ಯಾವ ರಿಸೋರ್ಸಿಂದ ನಾವು ಎಕ್ಸ್ಟ್ರಾಕ್ಟ್ ಮಾಡ್ಕೋಬೇಕನ್ನೋ ಇನ್ನೂ ಪ್ರೊಸೆಸ್ ಮುಂದುವರಿತಾ ಇದೆ. 100% ನಾವು ಸೇಲಿಗಿಲ್ಲ, ಈಗ ಬರೀ ಪ್ರಾಯೋಗಿಕ ಹಂತದಲ್ಲಿದೆ ಇರೋದ್ರಿಂದ ಸ್ವಲ್ಪ ನಾವು ಯಾರಿಗೂ ಜಾಸ್ತಿ ಅದ್ರ ಬಗ್ಗೆ ಹೇಳಲ್ಲ. ಆದರೆ ನಮ್ಮಲ್ಲಿ ಈಗ ರಿಸರ್ಚ್ ನಡೀತಾ ಇದೆ ರೀ ಇದ್ರ ಬಗ್ಗೆ. ನ್ಯಾಚುರಲ್ಲಿ ನಮ್ಮ ಸಿದ್ಧಗಿರಿ ಮಠದಲ್ಲೇ ನಾವು ನ್ಯಾಚುರಲಿ ನಾವು ಕಲರ್ ಎಕ್ಸ್ಟ್ರಾಕ್ಷನ್ ಮೆಥಡನ್ನು ನಾವು ರೆಡಿ ಮಾಡ್ಕೋತಾ ಇದ್ದೀವಿ. ಮಹಾರಾಷ್ಟ್ರದಲ್ಲಿರುವಂಥ ಈ ಕನೇರಿ ಮಠದಲ್ಲಿ ಇಂಥದ್ದನ್ನು ನಾವು ರೆಡಿ ಮಾಡೋದಿಲ್ಲ ಅಂತ ಹೇಳಿಲ್ಲ. ಇಲ್ಲಿ ಸುಮಾರು ಒಂದು 20ರಿಂದ 30 ಡಿಪಾರ್ಟ್ಮೆಂಟ್ಗಳಿದ್ದಾವೆ. ಪ್ರತಿಯೊಂದು ಇದರಲ್ಲೂ ಈ ದೇಸಿ ಆಕಳಿಂದ ಬೈ ಪ್ರಾಡಕ್ಟ್ಸನ್ನು ನಾನಾ ಥರ ಪಂಚಗವ್ಯ ಆಗಿರ್ಬೋದು, ಇದರಲ್ಲಿ ಪೇಂಟ್ ಆಗಿರ್ಬೋದು ಅಥವಾ ಔಷಧ ಆಗಿರ್ಬೋದು, ಇದರ ಥರ ಬೇರೆ ಬೇರೆ ಎಲ್ಲ ಪ್ರಾಡಕ್ಟ್ಸನ್ನು ನಾವು ರಿಸರ್ಚ್ ಮಾಡ್ತಾನೆ ಇರ್ತೀವಿ. ಏನು ನಾವು ಜನರಿಗೆ ಏನು ಕೊಡ್ಬೋದು, ಸುಲಭವಾಗಿ ಏನು ಕೊಡ್ಬೋದು ಅಂತ ಅನ್ನೋದು ಇಲ್ಲಿ ನಮ್ಗೆ ನೀವು ಬಂದು ವಿಸಿಟ್ ಮಾಡಿದರೆ ನಿಮಗೆ ಪೂರ್ಣವಾಗಿ ಇದ್ರ ಬಗ್ಗೆ ಗೊತ್ತಾಗತ್ತೆ ರೀ. ಇಲ್ಲಿ ನಮ್ಮಲ್ಲಿ 1 ಲೀಟರ್ ಪೇಂಟ್ ಡಬ್ಬದಿಂದ ಈ ಥರ ಇದು ಇಮಲ್ಷನ್ ಅಂತ ಹೇಳಿ 1 ಲೀಟರ್ ಡಬ್ಬದಲ್ಲಿ ಈ ಥರ ಇರುತ್ತೆ ರೀ. ಇದ್ರ ಕನ್ಸಿಸ್ಟೆನ್ಸಿ ಈ ಥರ ಇರುತ್ತೆ ರೀ ನಮ್ಮಲ್ಲಿ. ನಾರ್ಮಲ್ಲಾಗಿ ನಿಮಗೆ ಹೊರಗಡೆ ಕೆಮಿಕಲ್ ಯಾವ ರೀತಿ ನಿಮಗೆ ಸಿಗತ್ತೋ ಆ ಥರ ಇರತ್ತೆ ರೀ. ಇದನ್ನು ನೀವು ಕಣ್ಣು ಈ ಥರ ಬಿಟ್ಕೊಂಡು ಇದ್ರಲ್ಲೂ ಜೋರಾಗಿ ವಾಸನೆ ತೊಗೊಂಡ್ರು ನಿಮ್ಗೆ ಯಾವುದೇ ರೀತಿ ಕೆಮಿಕಲ್ಲಿ ನಿಮ್ಮ ಕಣ್ಣಲ್ಲಿ ನೀರು ಬರೋದಾಗಲಿ ಇದಾಗಲ್ಲ. ಹೊರಗಿನ ನೀವು ಪೇಂಟಲ್ಲಿ ನೀವು ಈ ಥರ ಇಟ್ಬಿಟ್ಟು ಒಂದ್ಸಲ ಜೋರಾಗಿ ಉಸಿರು ಇಟ್ಕೊಂಡ್ರೆ ನಿಮ್ಮ ಕಣ್ಣು ಮೂಗಲ್ಲೆಲ್ಲ ನೀರು ಬರಬೇಕು. ಆ ಥರ ಕೆಮಿಕಲ್ ಅಂತೂ 0% ಕೆಮಿಕಲ್ ರೀ ಇದು. ಸೊ ಇದ್ರಂತಲೇ ಡಿಸ್ಟಂಪರು ಸೇಮ್ ಇದೇ ಥರ ಇರತ್ತೆ ರೀ. ಇಲ್ಲೆಲ್ಲ ಈಗ ಇದು ಡಿಸ್ಟಂಪರ್ ಅಂತ ಹೇಳಿರಿ. ಇದು ಇದರಲ್ಲಿ ಸ್ವಲ್ಪ ಹೊಳಪು ಬರುತ್ತೆ ರೀ. ಇದು ಅಂದರೆ ಇದರಲ್ಲಿ ಕಲರ್ ಹಾಕಕ್ಕೆ ಇದರಲ್ಲಿ ಶೈನಿ ಬರುತ್ತೆ ರೀ ನಿಮಗೆ. ಇದು ಶೈನಿಂಗ್ ಇರತ್ತೆ ರೀ ಇದರಲ್ಲಿ. ಸೊ ನೀವು ಕಲರ್ ಏನಾದರೂ ಹಾಕಿದರೆ ಶೈನ್ ಆಗಿ ನಿಮಗೆ ಇದನ್ನಾಗತ್ತೆ ರೀ.
ಏನಿದೆ ಒಂದು ಲೀಟ್ರಿಗೆ?
ಇದು 1 ಲೀಟರಿಗೆ 290 ರೂಪಾಯಿ ತನಕ ಬೀಳತ್ತೆ ರೀ. ನೀವು ಇಲ್ಲೇ ತಗೊಂಡ್ರೆ ನಾರ್ಮಲ್ ಕಸ್ಟಮರಿಗೆ 15% ಡಿಸ್ಕೌಂಟ್ ಕೊಡ್ತಾರೆ ರೀ. ಅಕಸ್ಮಾತ್ ನೀವು ಡೀಲರ್ಶಿಪ್ ಏನಾದರೂ ತಗೊಂಡ್ರೆ 25ರಿಂದ 30% ತನಕ ನಿಮಗೆ MRP ಮೇಲೇ ಡಿಸ್ಕೌಂಟ್ ಕೊಡ್ತಾರೆ ರೀ. ಸೊ ನೀವು ಒಂದ್ಸಲ ನೀವು ಡಿಸ್ಟ್ರಿಬ್ಯೂಷನ್ ತಗೊಂಡ್ರೆ ನಿಮಗೆ ಕಂಟಿನ್ಯೂಯಸ್ಲಿ ಇಯರ್ಲಿ ರಿನ್ಯೂವೇಷನ್ನು ಈ ಥರ ಎಲ್ಲ ಇರುತ್ತೆ. ನಮ್ಮ ಪರ್ಸೆಂಟೇಜು ಎಲ್ಲ ಇನ್ಕ್ರೀಸ್ ಮಾಡ್ತಾ ಹೋಗ್ತಾರೆ ರೀ. ನಿಮ್ದು ಎಷ್ಟು ಪ್ರಾಡಕ್ಟ್ ನೀವು ಯಾವ ಥರ ಸೇಲ್ ಮಾಡ್ತೀರಿ ಆ ಥರ.
ಧನ್ಯವಾದ.
ಹಾಂ, ನಮಸ್ತೆ.